ಹಾಂ, ನಮಸ್ಕಾರ ರೀ.
ಊಟ ಆಯ್ತಾ ಸರ್?
ಊಟ ಆಯ್ತು ನೋಡಿರಿ.
ಎಲ್ಲಿದ್ದೀರಾ ಸರ್ ಈಗ?
ಅದೇ ಬಿ ಬಿ ಎಂ ಪಿಯಲ್ಲಿ.
ಹಲೋ.
ಅಪ್ ಅಪಾಯಿಂಟ್ಮೆಂಟ್ ಕರೆದಿದ್ರಲ್ವಾ?
ಹೌದು.
ಹಾಂ.
ಸರ್, ಒಂದು ಸಣ್ಣ ಹೆಲ್ಪ್ ಆಗ್ಬೇಕಾಯ್ತಲ್ಲ ನಿಮ್ಮ ಕಡೆಯಿಂದ.
ಹಾಂ, ಹೇಳಿ.
ಏನಿಲ್ಲ ಸರ್, ನಾನು ಒಂದು ಈಗ ಒಂದು ವಾರದಿಂದ ಒಂದು ಗಾಡಿ ಪರ್ಚೇಸ್ ಮಾಡಿದ್ದೆ. ಗಾಡಿನ ನಾನು ಇಲ್ಲಿಂದ ತೊಗೊಂಡು ಹೋಗೋಕ್ಕಾಗ್ತಾಯಿಲ್ಲ. ನೆಕ್ಸ್ಟ್ ಮಂತ್ ನಾನು ಊರಿಗೆ ಹೋದಾಗ ತೊಗೊಂಡು ಹೋಗ್ತೀನಿ.
ಹ್ಞೂ.
ಅಲ್ಲಿ ತನಕ ನಾವು ನಿಮ್ಮ ಮನೆ ಹತ್ರ ನಿಲ್ಲಿಸಿರ್ಬೋದಾ?
ಮನೆ ಹತ್ರನಾ?
ಹೌದು ಸರ್. ಸರ್.
ತೊಗೊಂಬರ್ರಿ, ತೊಗೊಂಬರ್ರಿ ಅಲ್ಲಿ. ಡಿ ಕೆ ಶಿವಕುಮಾರ್ ಆಫೀಸ್ ಇಲ್ವಾ?
ಜಾಗ. ಹಾಂ ಹಾಂ.
ಅಲ್ಲೇ ನಮ್ಮ ಮನೆ ಇರೋದು.
ಎಲ್ಲಿ ಸರ್? ಅರ್ಥ ಆಗಲಿಲ್ಲ, ಯಾವ area?
D K Shivakumar office.
Sir ಅವರು?
ಡಿ ಕೆ ಶಿವಕುಮಾರ್ ಯಾರಪ್ಪ ಗೊತ್ತಿಲ್ಲ ನನಗೆ. ಅವ್ರ ಅವ್ರ ಮನೆ ಹತ್ರ ನಮ್ಮ ಮನೆ ಇರೋದು.
ಯಾ ಎಲ್ಲಿ ಬರುತ್ತೆ ಸರ್ ಅದು?
ಸದಾಶಿವನಗರ.
ಹೌದಾ ಸರ್?
ಹ್ಞೂ.
ಆ ಗಾಡಿ ನೀವೇ ತೊಗೋತೀರಾ? ನಿಮ್ಮ ಗಾಡಿ ಓಡ್ಸೋಕೆ ಬರುತ್ತಾ?
ಹಾಂ, ಓಡಿಸ್ತೀವಿ, ಯಾಕೆ ಓಡಿಸಲ್ಲ?
ಹೌದು, ನನ್ನ ಹತ್ರ ಇದೆ ಒಂದು ಗಾಡಿ. ನಾನು ಒಂದು ಈಗ ರೀಸೆಂಟಾಗಿ ಒಂದು ತಿಂಗಳಾಯ್ತು ತೊಗೊಂಡೆ.
ಹ್ಞೂ. ಹ್ಞೂ.
ತೊಗೊಂತೀರಾ ಸರ್ ಗಾಡಿ ಅದು?
ಹಾಂ.
ಗಾಡಿ ತೊಗೊತೀರಾ? ಕೊಟ್ಬಿಡ್ತೀನಿ ನಾನು.
ಹ್ಞೂ. ಏನು ಕೊಡ್ತೀರಿ?
ಗಾಡಿ ಅಂತ ಇರುತ್ತೆ. ಗಾಡಿ ಗಾಡಿ ತೊಗೊಳ್ಳಿ ಸರ್.
ಏನು ಕೊಡ್ತೀರಿ?
ಓಡ್ಸ ಓಡ್ಸಕ್ಕೆ ಗಾಡಿ ಗಾಡಿ ಬೇಕಾಗುತ್ತೆ ನಿಮಗೆ.
ಹ್ಞೂ.
ತೊಗೋತೀರಾ ಸರ್?
ಕೊಡಿ. ಹ್ಞೂ.
ಹೌದಾ, ಸರಿ ಸರ್, ಆಯಿತು. ಎಲ್ಲಿ ನಿಮ್ಮನ್ನ ಭೇಟಿ ಮಾಡೋದು ಹಂಗಾರೆ? ಯಾವತ್ತು ಸರ್?
ನಿಮ್ಗೆ ಹೇಳಿದ್ನಲ್ಲ ನಾನು.
ಹಲೋ.
ಅದೇ ಹೇಳಿದ್ನಲ್ಲ ರೀ, ಡಿ ಕೆ ಶಿವಕುಮಾರ್ ಆಫೀಸ್ ಹತ್ರ ಅಂತ.
ಸರಿ ಸರಿ ಸರ್. ಸರ್ ತಲುಪಿಸ್ತೀನಿ ಸರ್ ಗಾಡಿಗೆ ಖಂಡಿತ ನಿಮಗೆ.
ಹ್ಞೂ.
ಗಾಡಿ ಯಾವ್ದು ಅಂತ ಕೇಳಿದಿಲ್ವಲ್ಲ ನೀವು?
ಹೇಳಿ. ಒಟ್ಟು ಎರಡು ಗಾಡಿ ಇರ್ತಾವಲ್ಲ ತಾನೇ ಗಾಡಿಗೆ.
ಸರ್ ಅದಲ್ಲ ಸರ್, ಅದಲ್ಲ, ತಪ್ಪು ತಿಳ್ಕೊಬೇಡಿ, ತಪ್ಪು ತಿಳ್ಕೊಬೇಡಿ, ಅದಲ್ಲ. ಅಲ್ಲ, ಆ ಕಷ್ಟ ಅಲ್ಲ, ಅದಲ್ಲ ಸರ್, ಅದಲ್ಲ ಅದಲ್ಲ ಅದಲ್ಲ.
ಆಕಾಶದಲ್ಲಿ ಹೋಗ್ತಾ, ಆಕಾಶದಲ್ಲಿ.
ಇದು ಸರ್, ಈಗ ರೀಸೆಂಟಾಗಿ ನಾನು ಇ ಎಮ್ ಐ ಕಟ್ ಕಟ್ತಾ ಇದ್ದೀನಿ, ಇಲ್ಲ ಡೌನ್ ಪೇಮೆಂಟ್ ಮಾಡಿಬಿಟ್ಟು.
ಹ್ಞೂ. ಹ್ಞೂ.
ಶತಾಬ್ದಿ ಎಕ್ಸ್ಪ್ರೆಸ್ಸು.
ಅದೇ ಆಕಾಶದಲ್ಲಿ ಹೋಗೋ ಗಾಡಿ ರೀ.
ಅಲ್ಲ ಸರ್, ಶತಾಬ್ದಿ ಎಕ್ಸ್ಪ್ರೆಸ್ಸು.
ಆಕಾಶ ವಿಮಾನ ವಿಮಾನ ವಿಮಾನ.
ಸರ್, ವಿಮಾನ ಅಲ್ಲ ಸರ್, ಶತಾಬ್ದಿ ಎಕ್ಸ್ಪ್ರೆಸ್ಸು.
ಹಾಂ.
ರಾಣಿ ಚೆನ್ನಮ್ಮ ಎಕ್ಸ್ಪ್ರೆಸ್ ಇದೆ ನೋಡಿ.
ರಾಣಿ ಚೆನ್ನಮ್ಮ.
ಅದು
ಅದು ರಾಣಿ ಚೆನ್ನಮ್ಮ ಅದು ಹಳಿ ಮೇಲೆ ಓಡ್ತದೆ ರೀ, ನಮ್ಗೆ ಆಕಾಶದಲ್ಲಿ ಓಡೋದು.
ಅದೇ ಆ- ಅದೇ ಗಾಡಿ ಸರ್, ಅದೇ ಗಾಡಿ ನಾನು ತಗೊಂಡಿರೋದು. ನನ್ನ ಕೈಲಿ ಇ ಎಮ್ ಐ ಕಟ್ಟಕ್ಕೆ ಆಗ್ತಲ್ಲ, ನೀವು ನಿಮ್ಗೆ ಕೊಡ್ತೀನಿ, ನೀವು ಕಟ್ಕೊಂಡು ಹೋಗಿ.
ಹಾಂ.
ನಮ್ಮ ಬ್ಯಾಂಕ್ ಕಡೆಯಿಂದ ಲೋನ್ ಕೊಡಿಸ್ತೀನಿ ಬೇಕಾದ್ರೆ ಇನ್ನೂ ನಾನು.
ಹಾಂ, ಆಯಿತು ಸರ್, ಕೊಡಿ.
Okay okay sir.
Rani Chennamma ಕೊಡಿ, ಇರಲಿ, ನಮಗೆ ಓಡಿಸ್ತೀವಿ.
Okay okay sir.
ಯಾವಾಗ ಕಲೆಕ್ಟ್ ಮಾಡ್ತೀರಾ ಸರ್ ಅದನ್ನ?
ನಾಳೆ ಕಳಿಸ್ತೀವಿ ನಮ್ಮ ಡಿ ಕೆ ಶಿವಕುಮಾರ್ ಆಫೀಸ್ ಹತ್ರ.
ಹೌದಾ, ಸರಿ ಸರ್. ನಮ್ಮ ಕ್ಲೈಂಟ್ ಬರ್ತಾರೆ, ಕ್ಲೈಂಟ್ ಬಂದ್ಬಿಟ್ಟು ಕಲೆಕ್ಟ್ ಮಾಡ್ತಾರೆ ಸರ್, ಗಾಡಿ ಕೊಡ್ತಾರೆ. ಎಲ್ಲಿ ಗಾಡಿ ಡೆಲಿವರಿ ಎಲ್ಲಿ ಕೊಡ್ತೀವಿ ಸರ್?
ನೀವು ಎಲ್ಲಿ ಕೊಡೋ ಕೊಡ್ತೀರ ಅಲ್ಲಿ ಅಲ್ಲಿ ತೊಗೋತೇವೆ.
ಸರ್ ನಮ್ಗೆ ಅಡ್ರೆಸ್ ಗೊತ್ತಿಲ್ಲ, ನಿಮ್ಮ ಮೊಬೈಲಿಂದ ಲೈವ್ ಲೊಕೇಶನ್ ಕಳಿಸ್ತೀರಾ ನಮಗೆ?
ಲೈವ್ ವೆಕೇಶನ್ ಕಳಿಸಿದೆ ನೋಡಿ ನಿಮಗೆ, ಬಂದು ನೋಡು, ರಾಣಿ ಚೆನ್ನಮ್ಮ ನಮ್ಮ ಹೆಸರಲ್ಲೇ ಮಾಡಿರಿ.
ನಿಮ್ಮ ಹೆಸರಲ್ಲೇ ಬಸ್ಲಾ?
ಹಾಂ.
ಎಂಬತ್ತಾ?
ಹ್ಞೂ ಅದು ಅದಕ್ಕೆ ಬಿ ಬಿ ಎಂ ಪಿಗೆ ಇಂಟ್ರ್ಗೆ ಹೋಗ್ತಾ ಇದ್ದೀನಿ.
ಸರ್ ಸರ್ ನೀವು ತಮಾಷೆ ಮಾಡಬೇಡಿ, ನಾವು ಏನೋ ಮಾತಾಡ್ತಿದ್ದೀವಿ, ತಮಾಷೆ ಮಾಡ್ತಿದ್ದೀರಾ ನೀವು?
ಯಾರು?
ನೀವು
ನಾನು ತಮಾಷೆ ಮಾಡ್ತಾರೆ, ನೀವು ತಮಾಷೆ ಮಾಡ್ತಾರೆ.
ಅಲ್ಲ ಸರ್, ಮತ್ತೆ ಬಿ ಬಿ ಎಂ ಪಿ ಎಂಟ್ರು ಅಂತ ಹೇಳ್ತೀರ, ನಾನು ಲೋನ್ ಬಗ್ಗೆ ಮಾತಾಡ್ತಾರೆ, ನೀವೇ sir B B M P ಅಂತ ಮಾತಾಡ್ತೀರಾ ನೀವು? ಕಾಮನ್ ಸೆನ್ಸ್ ಇದೆ ಸರ್ ನಿಮ್ಗೆ?
ಆದರೆ ನೀವೇ ಹೇಳಿ.
ಅಲ್ಲ ಸರ್, ನಿಮಗೆ ಕಾಮನ್ ಸೆನ್ಸ್ ಇದೆ ನಿಮ್ಗೆ ಹೇಳಿ?
ಹಾಂ.
ಲೋನ್ ಬೇಕು ಅಂತ ಕೇಳ್ಬಿಟ್ಟು ಇವಾಗ ನೋಡಿದ್ರೆ ಬಿ ಬಿ ಎಂ ಪಿ ಅಂತ ಹೇಳ್ತಿರಲ್ಲ ಸರ್ ನೀವು.
ಹ್ಞೂ ಮತ್ತು ಬಿ ಬಿ ಎಂ ಪಿಗೆ ಕೊಡೋದಲ್ವಾ?
ಆಗುತ್ತಾ? ನೀವೇನು ಕೆಲಸ ಮಾಡೋದು?
ಹೇಳಿದೆ ಬಿ ಬಿ ಎಂ ಪಿ ಕೆಲಸ ಮಾಡೋದು.
ಎಲ್ಲಿ ಸರ್?
ಬೆಂಗಳೂರಾಗ.
ಬಿ ಬಿ ಎಂ ಪಿಲಿ ಏನು ಕೆಲಸ ಮಾಡೋದು ಸರ್ ನೀವು?
ಕಸ ಗುಡಿಸೋದು.
ಯಾವ ಏರಿಯಾದಲ್ಲಿ ಸರ್?
ಹೇಳಿದ್ನಲ್ಲ ನೀನು ಸದಾಶಿವನಗರ ಅಂತ.
ಸರ್ ನಮಗೆ ಸ್ವಲ್ಪ ಕಿವಿ ಕೇಳಿಸಲ್ಲ, ಸ್ವಲ್ಪ ಜೋರಾಗಿ ಹೇಳಿ.
ಹಾಂ ಹಾಂ.
ಸಂಬಳ ಎಷ್ಟಿದೆ ಸರ್?
ಒಂದು ಐದು ರೂಪಾಯಿ.
ಐದು ರೂಪಾಯಿನ?
ಹಾಂ.
ಸರ್ ತಮಾಷೆ ಮಾಡ್ತಿದ್ದೀರಾ?
ಇದ್ದಷ್ಟು ಹೇಳಿದ್ರೆ ತಮಾಷೆ ಮಾಡ್ತಾರಾ?
ಸರ್ ನೀವೀಗ ಎಲ್ಲಿದ್ದೀರಾ ಈಗ?
ಹಾಂ.
ಎಲ್ಲಿರೋದು? ನಾಳೆ ನೀವು ಆಧಾರ್ ಕಾರ್ಡು ಮತ್ತು ಪಾನ್ ಕಾರ್ಡ್ ತಗೊಂಬನ್ನಿ, ನಾವು ಗಾಡಿ ಬಗ್ಗೆ ಮಾತಾಡ್ಬಿಟ್ಟು ನಮ್ಮ ಕ್ಲೈಂಟ್ ನಿಮ್ಗೆ ತಲುಪಿಸ್ತಾರೆ.
ಆಧಾರ್ ಕಾರ್ಡ್ ಏನದು ಈಗ ನನ್ನ ಫೋನ್ ನಂಬರ್ ಹೊಡೆದ್ರಾಯ್ತು, ಆಧಾರ್ ಕಾರ್ಡ್ ಬರ್ತದ.
ಅಂದರೆ ಸರ್ ನಿಮ್ಮ ರೆಫರೆನ್ಸ್ಗೆ ಯಾರಾದರೂ ಬೇಕಾಗುತ್ತಲ್ಲ ಸರ್, ನಿಮಗೆ ಏಜ್ ಆಗಿದೆ ಈಗ ಎಂಬತ್ತು ಅಂತ ಹೇಳ್ತೀರಾ, ನಿಮ್ಮ ಅಕಸ್ಮಾತ್ ನೀವು ಇ ಎಮ್ ಐ ಕಟ್ಟಲಿಲ್ಲ ಅಂದರೆ ಯಾರು ಕಟ್ತಾರೆ ಮುಂದೆ?
ಹಾಂ ಹಾಂ. ನಾವೊಂದು ಸುಳಿ ಇಟ್ಕೊಂಡಿನಿ, ಆಕಿ ಕಟ್ತಾಳೆ.
ಯಾರು ಸರ್?
ಹಾಂ.
ಯಾರು
ಸುಳಿ ಇರೋದು ಗೊತ್ತಾಗುತ್ತಾ?
ಸರ್? ದಯವಿಟ್ಟು ಕೆಟ್ಟ ಭಾಷೆಗಳಿಗೆ ಇಲ್ಲಿ ಅವಕಾಶವಿಲ್ಲ.
ಹಾಂ.
ದಯವಿಟ್ಟು ಆ ಥರ ಅವಾಚ್ಯ ಶಬ್ದಗಳನ್ನು ನಮ್ಮ ಹತ್ರ ಯೂಸ್ ಮಾಡಬೇಡಿ.
ಮತ್ತೆ ಏನು ಮಾಡಬೇಕು? ಹೇಳಿದ್ದು ಇದ್ದಿದ್ದು ಹೇಳಿದ್ರೆ ಏನಾಗ್ತದೆ?
ಬೇರೆ ಯಾರು ಕಟ್ತಾರೆ ಸರ್? ನಿಮ್ಗೆ ಮದುವೆ ಆಗಿದೆಯಾ?
ಅದೇ ಹೇಳಿದ್ನಲ್ಲಪ್ಪ ನಿನಗೆ, ಸುಳಿ ಇಟ್ಕೊಂಡಿನಿ ಸುಳಿ.
ಮದುವೆ ಆಗಿದೆ ಸರ್ ನಿಮಗೆ? ಮದುವೆ ಮದುವೆ ಆಗಿದೆಯಾ ಇಲ್ವೋ?
ಇಲ್ಲ ಕಣೋ, ಮದುವೆ ಆಗಿಲ್ಲ.
ಹಾಂ.
ಮದುವೆ ಆಗಿದೆ, ಆಗಿಲ್ವಾ ನಿಮಗೆ?
ಆಗಿಲ್ಲ ಕಣೋ.
ಸರಿ, ನಿಮ್ಮದು ಆಧಾರ್ ಕಾರ್ಡು, ಪ್ಯಾನ್ ಕಾರ್ಡ್ ತೊಗೊಂಬನ್ನಿ, ನಾನು ಮಾಡಿಸ್ಕೊಡ್ತೀನಿ.
ಮದುವೆ ಆಗ್ಲಾರ್ದವ್ರಿಗೆ ಯಾರು ಕೊಡ್ತಾರೆ ಎಂಬತ್ತು ವರ್ಷ ಆದವ್ರಿಗೆ?
ಸರ್, ನಿಮ್ಗೆ ಮದುವೆ ಮಾಡಿಸಿ ಅಂತ ಹೇಳ್ತಿಲ್ಲ, ಗಾಡಿ ಕೊಡಿಸ್ತೀನಿ ಅಂತ ಹೇಳ್ತಾರೆ ಸರ್ ನಿಮಗೆ. ಈ ವಯಸ್ಸಲ್ಲಿ ನಿಮ್ಗೆ ಯಾರು ಮದುವೆ ಮಾಡ್ಸೋದು ಹೇಳಿ?
ಹಾಂ. ನೋಡು, ಒಂದು ಚೆನ್ನಾಗಿರೋ ಹುಡುಗಿ ಇದ್ರೆ ಯಾರಾದ್ರು.
ಹೌದಾ? ನಿಮ್ಮ ಪಾಸ್ಪೋರ್ಟ್ ಫೋಟೋ ತಗೊಂಬನ್ನಿ ಬರಬೇಕಾದ್ರೆ.
ಹಾಂ ಹಾಂ. ಎಲ್ಲಿ ಸುಡಗಾಡ್ದಾಗ?
ಯಾಕೆ ಸರ್ ಹಂಗಂತೀರಾ?
ಹಾಂ ಹೌದು, ಅಯ್ಯೋ ಎಂಬತ್ತು ವರ್ಷ ಆಗೈತೆ ಹೇಳ್ತೀನಿ. ನನಗೆ ಆಧಾರ್ ಕಾರ್ಡ್ ಅಂತೀಯ, ರಾಣಿ ಚೆನ್ನಮ್ಮ ಕೊಡಿಸ್ತೀನಿ ಅಂತೀಯ.
ಕೊಡಿ ಸ್-
ಅದು ಏನೇ ಹುಚ್ಚುಚ್ಚ ನೀ ಮಾತಾಡ್ತೀಯೋ ಏನು?
ಕೊಡಿ
ನಿನಗೆ ಆ ಥರ ಬುದ್ಧಿ ಇದೆಯೇನೋ ದೇವ್ರು ಕೊಟ್ಟಾನೋ?
ಸರ್, ತಾವು ಹೇಳಿ.
ಆಮೇಲೆ ಮೂವತ್ತೆಂಟು ಸಲ ಫೋನ್ ಮಾಡ್ತೀಯಾ, ನನಗೆ ಸಾಕಾಗೈತೆ ನಿನ್ನದು.
ಸರ್, ಲೋನ್ ಬೇಕೋ ಬೇಡವಾ ಹೇಳಿ ನಿಮ್ಗೆ ಅಷ್ಟು.
ಯಾವ ಸುಳಿ ಮಗ ಕೇಳ್ಯಾನೋ ಮಾರಾಯ, ನೀನು ಲೋನ್ ಕೊಡು ಅಂತ ಯಾವ ಕೇಳ್ದವ, ಯಾವ ಬೋಳಿ ಮಗ?
ಗಾಡಿಗೆ ಲೋನ್ ಬೇಡವಾ ಸರ್ ಈಗ ನಿಮಗೆ?
ಹಾಂ. ಎದಕ್ಕೆ ಬೇಕು ನನಗೆ? ಎಂಬತ್ತು ವರ್ಷ ಆದಮೇಲೆ ಏನು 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 ಗಾಡಿ ಓಡ್ಸಕ್ಕೆ ಬರ್ತದ?
ಹೌದಾ? ಸರಿ ಸರ್, ಕರೆ ಮಾಡಿದ್ದಕ್ಕೆ ಧನ್ಯವಾದಗಳು ಸರ್.
ಹಾಂ.
ಖಂಡಿತ ಸರ್, ಧನ್ಯವಾದಗಳು ಸರ್. ಶುಭ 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 ಮಧ್ಯಾಹ್ನ ಸರ್.
ಇಲ್ಲ, ಮತ್ತೆ ಮಾತಾಡಿ, ಏನಾದರೂ ಮಾತಾಡು, ಮತ್ತೆ ಮಾಡು.